ಶುಭ ದಿವಸ ಬೇಕು. ನಮ್ಮ ಚಿಕ್ಕಪ್ಪನವರು ಹೇಳಿದ ಹಾಗೆ ಈ ಶುಭ ದಿನದಂದು ಬೆಳಿಗ್ಗೆ ಅವರನ್ನ ಕಾಲಿ ಕಾವು ಮಾಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರವರು, ನಮ್ಮ ಅಜ್ಜನಿಂದ ಮೊದಲಿಂದ ತಾತ ಮುತ್ತಾತರಿಂದ ಪೂಜೆ ಮಾಡಿಕೊಂಡು ಬಂದ ದೇವರು, ಅವರ ಆಶೀರ್ವಾದ ಅವರು ಹೇಳಿದಂಥ ಶುಭ ದಿನದಲ್ಲಿ ಅವರ ನಮ್ಮ ತೀರ್ಥರೂಪರ ಹಾಗೆ ನಮ್ಮ ಚಿಕ್ಕಪ್ಪ ಅವರ ದಿವ್ಯ ಹಸ್ತದಲ್ಲಿ ದೀಪ ಬೆಳಗಿಸಿ ನಾಲ್ಕು ಶುಭ ಹಾರೈಸಬೇಕು. ಹಾಗೆ ನಮ್ಮ ಎಲ್ಲ ಸ್ಟಾಫ್, ನಮ್ಮ ಏನೋ ಬೆನ್ನೆಲುಬು ಎಲ್ಲ ಇದರಲ್ಲಿ ನಡೆದಿದೆ. ಎಲ್ರಿಗೂ ಧನ್ಯವಾದ. ಪದ್ಮನಾಭರು ಎಲ್ಲ ಸೇರಿ ಎಲ್ರಿಗೂ ಧನ್ಯವಾದ. ನಮ್ಮ ಹೊಸ ಟೀಮ್ ಇದೆ, ಎಲ್ಲರೂ ಇಲ್ಲಿ ನಮ್ಮ ಪುತ್ತೂರಿನವರೇ. ಶ್ಯಾಮ್, ಶ್ಯಾಮ್, ಲಕ್ಷ್ಮೀಕಾಂತ್ ಪರಿಚಯ ಇರ್ಬೋದು, ಕಾವ್ಯ, ಇನ್ನೊಬ್ರು ಬರ್ಬೇಕು, ಬರ್ಲಿಲ್ಲ ದತ್ತಾತ್ರೇಯ.
ಪರಿಗ್ರಹ ಕಮಲೋಹಸನೋ ಬೃಹತ್ಮಾಮೃತ ಪೌತ್ರಚಂದ್ರವೇಷಣ ಬ್ರಹ್ಮಾಂಡಂ ವರಮಂದಿರಂ ದುರ್ಗಣಾಯ ಸಪ್ರಭೋ ದೇವಗ ತದೇವ ಲಕ್ಷ್ಮೀ ದೇವ ತಾರಾಬಲಂ ಚಂದ್ರಬಲಂ ದೇವ ವಿದ್ಯಾಬಲಂ ದೈವಬಲಂ ದೇವ ಲಕ್ಷ್ಮೀಪತೇ ತೇ ಅಂಗ್ರ್ಯಂತರಾಮಿ ಯಾವನೇ ನಮಾಮ ದೇವ
ಬನ್ನಿ, ಲಕ್ಷ್ಮಿ, ಬನ್ನಿ, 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 ಬನ್ನಿ.
ವಿದ್ಯಾಬಲಂ ದೈವಬಲಂ ದೇವ ಲಕ್ಷ್ಮೀಪತೇ ತೇ ಅಂಗ್ರ್ಯಂತರಾಮಿ ಮುಹೂರ್ತ ಸಾವಧಾನ ಸುಲಗ್ನ ಸಾವಧಾನ. ದೇವರೆಲ್ಲ ಒಳ್ಳೇದು ಮಾಡಬೇಕು. ದೇವರ ನನ್ನ ಅಣ್ಣನ ಮಗ ಇಲ್ಲ, ನಮ್ಮ ನಮ್ಮ ಹಾಗೆ ಸಣ್ಣದಿಂದ ನಾವು ಒಟ್ಟಿಗೆ ಬೆಳೆದವ. ಅದರಿಂದ ಒಂದು ಬಸ್ತು ಒಂದು ಈ ಸ್ಥಳದಲ್ಲಿ ಮಂಗಳೂರಿನಲ್ಲಿ ಉಂಟು. ಇಲ್ಲಿ ಆ ದಿವಸ ಈ ದಿವಸ ಪ್ರಾರಂಭ ಮಾಡಿದ್ದಾರೆ. ಆ ಪ್ರಾರಂಭ ಮಾಡಿದ ಮುಹೂರ್ತವನ್ನು ದೇವರು ಸುಲಭ ಮಾಡಿಕೊಟ್ಟು ಎಲ್ಲ ಕೆಲಸ ಮಾಡುವವರಿಗೆ ಅದರ ಮೇಲೆ ಶ್ರದ್ಧೆ, ಅದೇ ರೀತಿಯಾಗಿ ಕೆಲಸ ಮಾಡುವುದರಿಂದಾಗಿ ಅವರಿಗೂ ಪ್ರಯೋಜನ ಆಗಬೇಕು, ಸಂಸ್ಥೆ ಕೂಡ ಒಳ್ಳೆಯದಾಗುವ ಹಾಗೆ ಎಲ್ಲರೂ ದುಡಿದು ನಮ್ಮ ಕೆಲಸ ಮನೆಂತ ಹೇಳಿ ಆಲೋಚನೆ ಮಾಡಿ ಕೆಲಸವನ್ನು ಚಂದ ಮಾಡಿ ಈ ಸ್ಥಳದಲ್ಲಿ ಈ ಕೆಲಸ ಒಳ್ಳೆಯದಾಗುವ ಹಾಗೆ ಊರಿನವರೆಲ್ಲ ಪ್ರೋತ್ಸಾಹ ಕೊಟ್ಟು ಈ ಸ್ಥಳದಲ್ಲಿ ಮಾಡಿದಂಥ ಈ ಉದ್ಯಮದಿಂದಾಗಿ ಒಳ್ಳೆಯದಾಗುವ ಹಾಗೆ ಎಲ್ರಿಗೂ ದೇವರು ಅನುಗ್ರಹ ಮಾಡಲಿ. ಅದೇ ರೀತಿಯಾಗಿ ಕೆಲಸ ಮಾಡುವವರಿಗೂ ಒಳ್ಳೆಯದಾಗಲಿ, ಕೆಲಸ ಮಾಡಿಸುವವರಿಗೂ ಒಳ್ಳೆಯದಾಗಲಿ. ಅದರಿಂದಾಗಿ ಬೇಕಾದ ಹಾಗೆ ಧನ ಕನಕ ವಸ್ತುವಾಹನಾದಿಗಳೆಲ್ಲ ಸಿಗುವ ಹಾಗೆ ದೇವರೆಲ್ಲ ಒಳ್ಳೆಯದು ಮಾಡಿ ಅನುಗ್ರಹ ಮಾಡಿ ನಡೆಸಲಿ ಅಂತ ಹೇಳಿ ಇವರ ಹತ್ರ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ.
ನನ್ನ ಆತ್ಮೀಯ ಸ್ನೇಹಿತರಾಗಿರುವಂಥ ಪ್ರಸನ್ನರು ಪುತ್ತೂರಿನಲ್ಲಿ ಅವರ ಎರಡನೇ ವೆಂಚರ್, ಇಲ್ಲಿ ಪಕ್ಕದಲ್ಲಿರುವಂಥ ಜಾಕಿ ಶೋರೂಮ್ಸ್ ಅವರದೇ ಆಗಿರ್ತದೆ. ಇಲ್ಲಿ ಈಗ ಟೈಟಾನ್ ವರ್ಲ್ಡ್ ಅಂತೇಳಿ ಪುತ್ತೂರಿನ ಯಾವ ಚಿಲ್ಲರೆ ಗ್ರಾಹಕರಿಗೆ ತೊಂದರೆ ಆಗದ ಹಾಗೆ ಕಂಪನಿಯ ಶೋರೂಮ್ ಅನ್ನು ಪುತ್ತೂರಲ್ಲಿ ಮಾಡಿದ್ದಾರೆ. ಯಾಕೆಂದರೆ ಪುತ್ತೂರು ಎಷ್ಟು ಅಭಿವೃದ್ಧಿಯತ್ತ ನಡೀತದೆ ಹೇಳಲಿಕ್ಕೆ ಒಂದು ಅವರ ಒಂದು ಮಂಗಳೂರಿಂದ ಬಂದು ಇಲ್ಲಿ ಬಂದಂಥ ಇಂದು ಶುರು ಮಾಡಿದಂಥ ಒಂದು ವ್ಯವಹಾರವೇ ಒಂದು ನಿದರ್ಶನ ಆಗಿರ್ತದೆ. ಪುತ್ತೂರು ವರ್ತಕ ಸಂಘ, ಚೇಂಬರ್ ಆಫ್ ಕಾಮರ್ಸ್ ಇಂಡಸ್ಟ್ರಿ ಅಧ್ಯಕ್ಷನಾಗಿ ನಾನು ಅವರಿಗೆ ನಮ್ಮ ಇಡೀ ವರ್ತಕ ಸಂಘದಿಂದ, ವರ್ತಕ ಕೂಟದಿಂದ ಅವರಿಗೆ ನಾನು ಬೆಂಬಲವನ್ನು ಸೂಚಿಸ್ತೇನೆ, ಸಹಕಾರವನ್ನು ಸೂಚಿಸ್ತೇನೆ. ಹಾಗೂ ದೇವರು ಅವರದ್ದು ಎಲ್ಲ ವೆಂಚರನ್ನು ಒಳ್ಳೇದು ಮಾಡಿದಾಗ ಇದು ಕೂಡ ಬಹಳ ಒಂದು ಸಕ್ಸಸ್ಫುಲ್ ಆಗಿ ನಡಿಬೇಕಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಎರಡು ಶುಭ ಹಾರೈಸ್ತೇನೆ.
ಹೊಸದಾಗಿ ಶುಭಾರಂಭ ಆಗಿರೋ ಆ, ಈ ಸುಂದರವಾದ ಬ್ಯೂಟಿಫುಲ್ ಟೈಟನ್ ಶೋರೂಮ್ಗೆ ಶುಭವಾಗಲಿ. ಬೆಸ್ಟ್ ವಿಶಸ್ ಎಲ್ಲರಿಗೂ. ಆ, ಹೆಚ್ಚು ಹೆಚ್ಚು ಜನ ಬಂದು ಈ ಥರದ ಆ್ಯಕ್ಚುಲಿ ಇಷ್ಟು ಚೆನ್ನಾಗಿರೋ ಡಿಸ್ಪ್ಲೇ ಎಲ್ಲ ಇರುವಂಥ ಶೋರೂಮ್ಸ್ ಆ್ಯಕ್ಚುಲಿ ಪುತ್ತೂರಿಗೆ ನೆಸೆಸಿಟಿ ಇದೆ. ತುಂಬ ಬೆಳೀತಾ ಇದೆ ಪುತ್ತೂರು. ಈ ನಾನು ಹತ್ತು ವರ್ಷದಲ್ಲಿ ನೋಡಿದ ಹಾಗೆ ಆ, ತುಂಬ ಚೆನ್ನಾಗಿ ಆಗ್ತಾ ಇದೆ ಶೋರೂಮ್ಸ್ ಒಳ್ಳೊಳ್ಳೇದು ಬಂದು. ಸೊ ಆಲ್ the best, ಚೆನ್ನಾಗಾಗಲಿ, ಒಳ್ಳೆ ಕಸ್ಟಮರ್ ಸರ್ವಿಸ್ ಇರಲಿ and this branded showroom should grow. Thank you, thank you so much.
ನಮಸ್ತೆ. ಇಲ್ಲಿ ಪುತ್ತೂರಿನ ಬೊಳುವಾರಿನಲ್ಲಿ ಮಯೂರ ಕಾಂಪ್ಲೆಕ್ಸ್ನಲ್ಲಿ ನೂತನವಾಗಿ ಓಪನ್ ಆಗಿರುವ ಈ ಟೈಟನ್ ವರ್ಲ್ಡ್ ಶೋರೂಮ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ನಮ್ಮ ಟೈಟನ್ ಕಂಪನಿಯ ಎಲ್ಲ ಶ್ರೇಣಿಯ ವಾಚ್ಗಳು ಅತಿ ನೂತನ ಶೈಲಿಯಲ್ಲಿ ಪ್ರ ಪ್ರದರ್ಶನಗೊಂಡಿದೆ ಹಾಗೂ ಈ ಟೈಟನ್ ವರ್ಲ್ಡ್ ಶೋರೂಮ್ ಇದು. ಇಲ್ಲಿ ಒಂಬೈನೂರ ತೊಂಬತ್ತೈದರಿಂದ ಸುಮಾರು ಐವತ್ತು ಸಾವಿರದವರೆಗಿನ ತರಾವಳಿ ವಾಚುಗಳಿದೆ. ತಾವು ಬಂದು ತಮ್ಮ ಎಕ್ಸ್ಪೀರಿಯನ್ಸನ್ನು ಇಲ್ಲಿ ಮಾಡಿಕೊಳ್ಬೋದು. ಯಾಕೆಂದರೆ ಒಂಬೈನೂರ ತೊಂಬತ್ತೈದರ ವಾಚು ಮತ್ತು ಐವತ್ತು ಸಾವಿರದ ವಾಚು ಏನು ಆ, ಅದರ ವಿಶೇಷತೆಗಳನ್ನು ನಮ್ಮಲ್ಲಿ ಟ್ರೈನ್ ಆಗಿರುವಂಥ ನಮ್ಮ ಸಿ ಆರ್ಗಳು ಅಥವಾ ಕಸ್ಟಮರ್ ರಿಲೇಷನ್ ಇವರು ನಿಮಗೆ ಆ, ತೋರಿಸ್ತಾರೆ. ನಮ್ಮಲ್ಲಿ ಆಟೋ ಟೈಟನ್ ಆಟೋಮೆಟಿಕ್, ರಾಗ, ರಿಗಾಲಿಯಾ ಹಾಗೆ ವಿಶ್ವದಲ್ಲಿ ನಾವು ಆ, ನೂತ್ ವಿ- ವಿಶೇಷವಾಗಿರುವಂಥ ಎಜ್ ವಾಚ್ಗಳ ಶ್ರೇಣಿಯ ಡಿಸ್ಪ್ಲೇ ಇದೆ. ಹಾಗೆ ಟೈಟನ್ ಕಂಪನಿಯ ಎಲ್ಲ ಪ್ರಾಡಕ್ಟ್ಗಳು, ಅಂದರೆ ಇನ್ಕ್ಲೂಡಿಂಗ್ ಸ್ಕಿನ್, ಪರ್ಫ್ಯೂಮ್ ಮತ್ತು ವಾಚ್ಗಳು, ಆಕ್ಸೆಸರಿಗಳು, ಮಕ್ಕಳ ವಾಚ್ಗಳ ಝೂಪ್ ಎಲ್ಲ ಇಲ್ಲಿ ಆ, ಇದೆ. ಬಂಧನ್ ವಾಚ್ ಅಂದರೆ ಪೇರ್ ವಾಚ್ಗಳು, ಗಂಡ ಹೆಂಡತಿ ಅಥವಾ ಯಾರು ಹೋ- ಗಂಡಸರು ಹೆಂಗಸರಿಗೆ ಒಂದೇ ಥರ ಇರುವಂಥ ವಾಚ್ಗಳು. ಹಾಗೆ ವಿಶ್ ಫಾ ಇವತ್ತಿನ ಯುವ ಪೀಳಿಗೆಗೆ ಫಾಸ್ಟ್ ಟ್ರ್ಯಾಕ್ ವಾಚ್ ಎಲ್ಲ ಮಾದರಿಯ ಒಂದು ಸಾವಿರಕ್ಕಿಂತ ಹೆಚ್ಚು ವಾಚು ನಮ್ಮ ಶೋರೂಮ್ನಲ್ಲಿ ಡಿಸ್ಪ್ಲೇ ಇದೆ. ತಾವು ಬಂದು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕಾಗಿ ಕೇಳಿಕೊಳ್ತೇವೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.